ವಿಶ್ವಕರ್ಮ, ಕುಂಬಾರ, ಮಡಿವಾಳ ಸಮುದಾಯಗಳ ವತಿಯಿಂದ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಕೆ.ಹರೀಶ್ ಗೌಡ ಅವರ 52ನೇ ಹುಟ್ಟುಹಬ್ಬದ ಅಂಗವಾಗಿ ಬಿಎಂ ಶ್ರೀ ನಗರದ ಆಶಾದಾಯಕ ಸೇವಾ ಟ್ರಸ್ಟ್ ಅನಾಥ ಮಕ್ಕಳ ಆಶ್ರಮದಲ್ಲಿ ಮಕ್ಕಳಿಗೆ ನೋಟ್ಬುಕ್, ಪೆನ್ ನೀಡಿ ನಂತರ ಅವರಿಗೆ ಭೋಜನದ ವ್ಯವಸ್ಥೆಯನ್ನು ಮಾಡಿ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಿದರು.
ಏನಿವತ್ತು ಹರೀಶ್ ಗೌಡ್ರದ್ದು, ಮಾನ್ಯ ಶಾಸಕರಾದಂಥ ಹರೀಶ್ ಗೌಡ್ರದ್ದು ಬರ್ತಡೇ ಇತ್ತು. ಆ ಬರ್ತಡೇಯನ್ನು ನಾವು ಎಲ್ಲರೂ ಸೇರಿ ವಿಭಿನ್ನವಾಗಿ ಒಂದು ಅನಾಥಾಶ್ರಮದಲ್ಲಿ ಮಕ್ಕಳುಗಳಿಗೆ ಒಂದು ಊಟ ಕೊಡುವಂಥ ಜೊತೆಗೆ ಒಂದು ಬುಕ್ಗಳನ್ನ ವಿತರಣೆ ಮಾಡುವಂಥ ಇದು ಅದ್ರ ಜೊತೆಗೆ ನಾವು ಹರೀಶ್ ಗೌಡರ ಹುಟ್ಟುಹಬ್ಬವನ್ನು ವಿಭಿನ್ನವಾಗಿ ಆಚರಣೆ ಮಾಡೋಣ ಅಂತ ಮೇಟ್ಗಳಲ್ಲಿರುವಂತಹ ಒಂದು ಆಶಾದಾಯಕ ಅನಾಥಾಶ್ರಮದಲ್ಲಿ ಇವತ್ತು ಅದ್ಧೂರಿಯಾಗಿ ಏರ್ಪಡಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಾಯಿತು. ಹಾಗಾಗಿ ಹರೀಶ್ ಗೌಡರು, ಸನ್ಮಾನ್ಯ ಹರೀಶ್ ಗೌಡರು ಕೂಡ ಈ ಕಾರ್ಯಕ್ರಮಕ್ಕೆ ನಮಗೆ ಸಪೋರ್ಟ್ ಮಾಡಿ ಈ ಭಾಗದಲ್ಲಿ ಕಾಯಕ ಸಮಾಜ, ಮಡವಾಳ ಸಮಾಜ ಆಗಿರ್ಬೋದು, ವಿಶ್ವಕರ್ಮ ಸಮಾಜ ಆಗಿರ್ಬೋದು, ಕುಂಬಾರ ಸಮಾಜ ಆಗಿರ್ಬೋದು, ಸವಿತಾ ಸಮಾಜ ಆಗಿರ್ಬೋದು, ಉಪ್ಪಾರ ಸಮಾಜ ಆಗಿರ್ಬೋದು, ಗಾಣಿಗ ಸಮಾಜದವರಾಗಿರ್ಬೋದು, ಎಲ್ಲ ಕಾಯಕ ಸಮಾಜದ ಜೊತೆಗೆ OBC ಹಿಂದುಳಿದ ವರ್ಗದವರ ಜೊತೆಗೆ ಅವರು ಭಾಳ ಒಂದು ಒಡನಾಟನ ಇಟ್ಕೊಂಡಿರೋದ್ರಿಂದ ನಮ್ಮಂಥವ್ರಿಗೆಲ್ಲ ಒಂದು ಏನು ಹೇಳಕ್ಕೆ ಬರುತ್ತೆ ಅಂತಂದರೆ, ಎಲ್ಲರೂ ಒಂದು ಒಂದು ಆಶಾದಾಯಕವಾಗಿ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಕೆಲಸಗಳನ್ನ ಅವರು ಅಚ್ಚುಕಟ್ಟಾಗಿ ನಮ್ದು ಏನೇ ಸಮಸ್ಯೆಗಳನ್ನ ನಿಭಾಯಿಸ್ಕೊಡ್ತಾರೆ, ನಿಭಾಯಿಸಿ ಅದನ್ನು ಯಶಸ್ವಿಯಾಗಿ ಕೆಲಸಗಳನ್ನ ಮಾಡಿಕೊಡ್ತಾರೆ. ಆ ಉದ್ದೇಶದಿಂದ ನಾವು ಇವತ್ತು ಹರೀಶ್ ಗೌಡ್ರ ಜೊತೆ ನಾವು ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಾಧ್ಯತೆ.
ಈ ಸಂದರ್ಭದಲ್ಲಿ ಸಿದ್ದಪ್ಪಾಜಿ ವಿಶ್ವಕರ್ಮ ಅಧ್ಯಕ್ಷರು, ಒಬಿಸಿ ಇಂದಿರಾ ಗಾಂಧಿ ಬ್ಲಾಕ್ ಚಾಮರಾಜ ಕ್ಷೇತ್ರ, ವೆಂಕಟೇಶ್, ಜೆ ರವಿಕುಮಾರ್, ಎಂಸಿ ಚಲುವರಾಜು, ಮಹೇಶ್, ಪರಮೇಶ್, ಸಿದ್ದರಾಜು ಇನ್ನಿತರರು ಉಪಸ್ಥಿತರಿದ್ದರು.